ನಿತ್ಯ ಜೀವನದಲ್ಲಿ ಕಗ್ಗ ಭಾಗ ನೂರ ಹದಿನೈದು. ಸಿಂಬಳದಿ ನೊಣ ನೀನು ಮಂಕುತಿಮ್ಮ. ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯುಂ ನಂಬದಿರುವ ಇಬ್ಬಂದಿ ನೀನು. ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಂಗಾಯ್ತು, ಸಿಂಬಳದಿ ನೊಣ ನೀನು ಮಂಕುತಿಮ್ಮ. ಹಿರಣ್ಯಕಶಿಪ ದೇವರೇ ಇಲ್ಲ ಎಂದು ಹೇಳಿದ. ಅವನದೇ ಮಗ ಪ್ರಹ್ಲಾದ. ನಂಬಿದನು ಪ್ರಹ್ಲಾದ, ಸ್ವಾಮಿ ಇನ್ಯಾವುದೂ ಇಲ್ಲ, ಹರಿ ಮಾತ್ರ ಎಂದ. ಎಲ್ಲಿ ನೋಡಿದರೂ ಹರಿ ಹರಿ ಶ್ರೀಹರಿ ನಾರಾಯಣ ವಾಸುದೇವ ಎಂದು ಯಾವಾಗಲೂ ಪರಮಾತ್ಮನ ಸ್ಮರಣೆ ಮಾಡುತ್ತಾನೆ. ಎರಡು ಹೃದಯಗಳಲ್ಲೂ ಪರಮಾತ್ಮನನ್ನು ಕಲ್ಪಿಸಿಕೊಳ್ಳಬೇಕು. ರಾಕ್ಷಸನ ಹೃದಯದಲ್ಲೂ ನಾನು ನಾನು ಮಾತ್ರ, ಪರಮಾತ್ಮನೇ ಇಲ್ಲ ಎಂದು ಹೇಳಿದ. ಈ ರೀತಿಯಾಗಿ ನಾನು ಮಾತ್ರ ಎನ್ನುವಲ್ಲೂ ಪೂರ್ಣ ಶ್ರದ್ಧೆ, ಪೂರ್ಣ ನಂಬಿಕೆ. ಇನ್ನೊಂದು ಕಡೆ ಪ್ರಹ್ಲಾದ, ನಾನು ಅನ್ನುವುದಕ್ಕೆ ಅಸ್ತಿತ್ವವೇ ಇಲ್ಲ, ಪರಮಾತ್ಮ ಮಾತ್ರ. ಈ ರೀತಿ ಎರಡೂ ಹೃದಯ ಸ್ಥಾನಗಳಲ್ಲೂ ನಂಬಿಕೆ ನೂರಕ್ಕೆ ನೂರು. ಹಿರಣ್ಯಕಶಿಪನ ಮನಸ್ಸಿನಲ್ಲಿ ಪರಮಾತ್ಮ ಇಲ್ಲ ಎನ್ನುವಂತಹ ದೃಢವಾದ ನಂಬಿಕೆ, ಆ ಹೃದಯ ಮನಸ್ಸು ಬುದ್ಧಿ ಸ್ಥಿರವಾಗಿದೆ. ಪ್ರಹ್ಲಾದನಲ್ಲಿ ಪರಮಾತ್ಮ ಮಾತ್ರ, ಇವನಲ್ಲೂ ದೃಢವಾದ ನಂಬಿಕೆ ಸ್ಥಿರವಾಗಿದೆ. ಆದ್ದರಿಂದ ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಂಗ ಆಯಿತು, ಇಬ್ಬರಿಗೂ ಮೋಕ್ಷ ಆಯಿತು. ಆದರೆ ನಮ್ಮ ಕತೆ ಸಿಂಬಳದಿ ನೊಣ ನೀನು ಎನ್ನುವಂತಾಗಿದೆ. ನಾವು ಹೇಗೆ ಅಂದರೆ, ದೇವರಿದ್ದಾನೆಯೇ ಎಂದು ಕೇಳಿದರೆ ಇದ್ದಾರಾ ಅಂತ, ನಿನ್ನ ಮನಸ್ಸಿಗೆ ಏನನ್ನಿಸುತ್ತೆ ಎಂದು ಕೇಳಿದರೆ ಇಲ್ವಾ ಅಂತ ಗೊಂದಲ. ಮತ್ತೆ ಯಾಕೆ ಕೈ ಮುಗಿಯುವುದು? ಒಂದು ವೇಳೆ ದೇವರು ಇದ್ದರೆ ಅವನಿಗೆ ಬೇಜಾರಾಗುವುದು ಏಕೆ? ಇರಲಿ ಬಿಡಿ, ಕೈ ಮುಗಿದು ಬಿಡೋಣ ಅಂತ. ಯಾಕೆ ಅಂದರೆ ನಮಗೆ ಇಷ್ಟೆಲ್ಲ ಕಷ್ಟಗಳು ಬರುವಾಗ, ದುಃಖ ಆಗುವಾಗ ಆ ದೇವರು ಇದ್ದಾನೆ ಅಥವಾ ಇಲ್ಲ ಎಂಬ ಸಂದೇಹ ಬರುತ್ತದೆ. ನಮ್ಮ ಹೃದಯದಲ್ಲಿ ಒಂದು ಸ್ಥಿರತೆ ಇಲ್ಲ, ಶ್ರದ್ಧೆ ಇಲ್ಲ, ಪೂರ್ಣ ನಂಬಿಕೆ ಇಲ್ಲ. ಪರಮಾತ್ಮ ಇದ್ದಾನೆ ಎಂದು ನೂರಕ್ಕೆ ನೂರು ಭಕ್ತಿ, ಶ್ರದ್ಧೆ, ಸ್ಥಿರತೆ ನಮ್ಮಲ್ಲಿಲ್ಲ. ಪ್ರಹ್ಲಾದನ ಭಕ್ತಿ ನಮ್ಮಲ್ಲಿಲ್ಲ, ಖಂಡಿತ ಇಲ್ಲ ಎನ್ನುವಂತಹ ಪೂರ್ಣ ಸ್ಥಿರತೆಯೂ ನಮ್ಮಲ್ಲಿಲ್ಲ. ಅದಕ್ಕೆ ನಮ್ಮ ನಂಬಿಕೆಗೆ ಸಿಂಬಳದಿ ನೊಣ ಎಂದು ಹೇಳುವುದು. ನಾವು ಈ ಕಡೆಯೂ ಇಲ್ಲ, ಆ ಕಡೆಯೂ ಇಲ್ಲ.
ನಾವು ದೇವಸ್ಥಾನಕ್ಕೆ ಹೋಗಿ ಪರಮಾತ್ಮನನ್ನು ಕೇಳಿಕೊಳ್ಳುತ್ತೇವೆ. ನಮ್ಮ ಮನಸ್ಸಿಗೆ ಬೇಕಾಗಿದ್ದು ಸಿಗಲಿಲ್ಲ ಎನ್ನುವಾಗ, ಅಥವಾ ನಮ್ಮ ಮನೆಯಲ್ಲಿ ಪೂಜೆ ಮಾಡಿ ಭಜನೆ ಮಾಡಿ ಧಾರ್ಮಿಕ ರೀತಿಯಲ್ಲಿ ಜೀವನ ಮಾಡಿದಾಗಲೂ ಏನಾದರೂ ಕಷ್ಟ ಬಂದಾಗ ದೇವರು ಇಲ್ಲ ಅನ್ನಿಸಿಬಿಡುತ್ತದೆ. ಧನ್ಯವಾದಗಳು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.